ನಟ ಜಗ್ಗೇಶ್ ಅವ್ರಿಗೆ ಸರಿಯಾಗಿ ಉಗಿದಿದ್ದಾರೆ ಮಾಧ್ಯಮದವರು ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ರಂಗಣ್ಣ ಅಂತಲೂ ತುಂಬಾ ವಿಶೇಷವಾಗಿ ಉಗಿದಿದ್ದಾರೆ. ಜಗ್ಗೇಶ್ ಅವರು ಇತ್ತೀಚೆಗೆ ದುರಾಂಕಾರದ ಮಾತುಗಳು ಮಾತಾಡಬೇಕಾದ್ರೆ ಅವ್ರು ಯಾವ ಹಂತಕ್ಕೆ ಹೋಗ್ತಿದ್ದಾರೆ ಎಂಬುದು ಅವ್ರು ಮರ್ತಿದ್ದಾರೆ. ಎಷ್ಟು ನಾನು ದೊಡ್ಡ ನಟ ಎಂಬುದನ್ನು ಕೂಡ ಅವರು ಮರ್ತಿದ್ದಾರೆ. ಎಷ್ಟೋ ಜನ ಪರದೆ ಮೇಲೆ ನಗಾಡ್ತಿದ್ದಂಥವ್ರು ರಿಯಲ್ ಲೈಫ್ನಲ್ಲಿ ಮಾತನಾಡಿ ಈಗ ಕೆಟ್ಟವರಾಗಿ ಕಾಣ್ತಿದ್ದಾರೆ ಜಗ್ಗೇಶ್ ಅವರು. ಜಗ್ಗೇಶ್ ಅವ್ರಿಗೆ ಯಾಕೆ ಇಂಥ ಬುದ್ಧಿ ಬಂತು ಅಂದರೆ ಅರ್ಥ ಆಗ್ತಿಲ್ಲ. ಈಗ ಸದ್ಯ ಈಗ ವರ್ತೂರವ್ರ ಬಗ್ಗೆ ಅವನೊಬ್ಬ ನಾಲಾಯಕ್ ಮತ್ತು ಅವನೊಬ್ಬ ಕೆಲಸಕ್ಕೆ ಬರ್ದಿದ್ದನ್ನು ತಗಲಾಕೊಂಡ ಅಂತ ಏನೋ ಪದ ಉಪಯೋಗಿಸಿದಂಥವ್ರು, ಅವನೊಬ್ಬ ಅವಿವೇಕಿ ಅಂತ ಪದವನ್ನು ಉಪಯೋಗಿಸಿದಂಥ ನಮ್ಮ ನಟ ಜಗ್ಗೇಶ್ ಅವರಿಗೆ ಸಂಕಷ್ಟ ಶುರುವಾಗಿದೆ. ಸಾಕಷ್ಟು ಜನ ಅವರಿಗೆ ಅಭಿಮಾನಿಗಳೆಲ್ಲ ವರ್ತೂರ್ ಅಭಿಮಾನಿಗಳು ಕ್ಷಮೆಯನ್ನು ಯಾಚಿಸಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಇಲ್ಲಾಂದರೆ ನಿಮ್ಮ ಮನೆ ಮುದುಕಿ ಆಗ್ತೀನಿ ಅಂತಲೂ ಸಹ ಈ ಮೂಲಕ ಹೇಳ್ತಿದ್ದಾರೆ. ನೀವು ನಿಮ್ಮ ನಾಲಿಗೆ ತಕ್ಕನಾಗಿ ಮಾತಾಡಬೇಕು, ಹಾಗೆ ನಿಮ್ಮ ಗೌರವ ಕೂಡ ಹೆಚ್ಚಾಗುತ್ತೆ. ನಿಮ್ಮ ಸಿನಿಮಾ ಪ್ರಮೋಷನ್ ನಿಮ್ಮ ತೆವಳಿಗೋಸ್ಕರ ಬಾಯಿಗೆ ಬಂದಾಗ ಇನ್ನೊಬ್ಬನ ವ್ಯಕ್ತಿನ ತೆಗಳೋದು ಎಷ್ಟು ಮಟ್ಟಿಗೆ ಸರಿ ಎಂಬುದನ್ನು ಈಗ ವರ್ತೂರ್ ಸಂತೋಷ್ ಅಭಿಮಾನಿಗಳು ಮರು ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ಸದ್ಯದ ಯಾವುದಕ್ಕೂ ಕೂಡ ಇನ್ನು ಗುರು ದೇಶಪಾಂಡೆ ಆಗಿರ್ಬೋದು, ನಮ್ಮ ಗುರುಪ್ರಸಾದ್ ಆಗಿರ್ಬೋದು, ಜಗ್ಗೇಶ್ ಯಾರು ಕೂಡ ಇದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ. ಆದರೆ ಮುಂದೆ ಜಗ್ಗೇಶ್ ಅವರು ಇದಕ್ಕೆ ಉತ್ತರ ಕೊಡ್ತಾರಲ್ಲ ಎಂಬುದು ಕಾದು ನೋಡಬೇಕಿದೆ. ವರ್ತೂರ್ ಅಭಿಮಾನಿಗಳಂತೂ ಗರಂ ಆಗಿರೋದಂತೂ ನಿಜವಾಗಿದೆ.